ಸರ್ಕಾರ ಹೋರಿ ರಾಜ.
140
ಬ್ರೋಸ್ ನೋಡಿ ಬ್ರೋಸ್, 2300 ಜನ ನೋಡಂತೀರಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡ್ಕೋರಿ.
ಹೌದು.
140 ನಂಬರ್ ಹೋರಿ, ಯಾವ ಹೋರಿ ಗೊತ್ತಾಗಲಿಲ್ಲ, ಸಾರಿ ಗಾಯ್ಸ್. ನಂಬರ್ 140 ಪಾಸ್.
ನಂಬರ್ 311. 311.
ಶ್ರೀಧರ್ ಬ್ಯಾಡಗಿ ಬ್ರೋ, ಶ್ರೀಧರ್ ಬ್ಯಾಡಗಿ ಅವರು ಕಮೆಂಟ್ ಮಾಡ್ಯಾರ. ಈಶ್ವರ ಶ್ರೀ ಚಿಕ್ಕೇರಿ ಹೊಸಳ್ಳಿಯ ಈಶ್ವರ ಬ್ರೋ, ಈಶ್ವರ ನೋಡ್ರಿ, ಯಾವಾಗ್ಲೇ ಯಾರೋ ಕೇಳಂತಿದ್ರು. ಹೊಸಳ್ಳಿ ಈಶ್ವರ ಚಿಕ್ಕೇರಿ.
ಏನಾದ ಬರ್ಲಿ ಬರೋಹರಿ ನಂಬರ್ 245.
ಬ್ರೋ ಬಿಟ್ಟಿಲ್ಲ, ವೇಟ್ ಮಾಡಿ. ಉಪ್ಪನ್ಸಿ ಕನಸುಗಾರ, ಕನಸುಗಾರ, ಉಪ್ಪನ್ಸಿ ಕನಸುಗಾರ.
ನಂಬರ್ 110.
First round pass Uppansi Kanasugar.
110, 110. 110. ಸುನಿಲನ ಸವಿ ನೆನಪಿಗಾಗಿ ಹುಲ್ಲತ್ತಿಯ ಕ್ಷೇತ್ರ.
Cut cut ಆಗಂತಿದ್ದೇನು ಬ್ರೋ? ಇನ್ನೂ ಕ್ಲಿಯರ್ ಇದೆ.
110. ಯಾರು ಯಾರು ಈಗ ಪಿಪಿನ ನಿಂದ ಆ ಮತ್ತ ಪಿಪಿ ಬರತೈತಿ. ಈ ಬೋರ್ಡ್ ಹಾಕಿ ತೋರಿಸ್ತಿ. ನಂಬರ್ 225.
Haveri super
225. Haveri super. ಏನಾದ ಬರಹೋರಿ ನಂಬರ್ 50.
ಬರಹೋರಿ ನಂಬರ್ 50.
ಬಂಬಳಿಯ ವಿರಾಟ.
ಅಂದಲಿಗೆಯ ವಿರಾಟ.
ಹೊಂಬಳಿಯ ವಿರಾಟ.
pass bro, pass.
ಹೌದು.
Haveri super pass.
ಬಂದ.
ನಂಬರ್ 50 ನಡುವ.
ಬಲಕ್ಕ.
ಬಲಕ.
ಬಲಕ್ಕ.
ಬಲಕ ಬಂದ.
ಬಲಕ್ಕ.
ನಂಬರ್ 50 ಬಲಕ.
ಬಲಕ್ಕ.
ಬಲಕ ಬಂದ.
ನಂಬರ್ 50.
ಬಲಕ ಹೊಂಟಾನ.
ಹಾ.
ಬಲಕ ಹೊಂಟಾನ.
ಹಾ.
ಬಲಕ ಹೊಂಟಾನ. ಪಾಸಾದ.
151.
151.
ದೇವರ ಹೊಸಪೇಟೆಯ ಭಗತ್ ಸಿಂಗ್.
ಭಗತ್ ಸಿಂಗ್, ಭಗತ್ ಸಿಂಗ್ ಹೋರಿ ನೋಡಿ ಬಿಟ್ಟ ಬಿಟ್ಟಾರ್ಲು.
ಅವನು 151 ಎಡಕ್ಕ ಎಡಕ್ಕ
ಎಡಕ 151 ಎಡಕ.
ಭಗತ್ ಸಿಂಗ್.
ಭಗತ್ ಸಿಂಗ್ ಎಡಕ ಹೊಂಟಾನ.
ಹಾ, 150 ಕೈ ಹಾಕ್ಯಾನ.
ಭಗತ್ ಸಿಂಗ್ ಕೈ ಹಾಕ್ಯಾನ. ರೌಂಡ್ ರೌಂಡ್ 151 ರೌಂಡ್.
ರೌಂಡ್ ನಡಿಪ, ಏರ್ ತೆಗಿಬೇಡ. ಬರ್ತಾನೆ
ಉಡಾಳ ಸಾರಂಗ ಬಂದಿಲ್ಲ ಬಂದಿಲ್ಲ
ಹೋರಿ ಬರ್ತಾನ, ಬರ್ಲಿ.
ಹಾ, ಹೊರ ಬಿಡ್ಸ.
ಹೋರಿ ಹೊಡೆದವರು ಹೆಸರು ಬರ್ಸ್ಬೇಕು. ಪಕ್ಕಿರಣ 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 ಕಿವಿ ಹೋದ್ರು.
ಅಣ್ಣ. ವಿಡಿಯೋ
ಏ ಫೋನ್ ವಿಡಿಯೋ ಮಾಡ್ಬೇಡ್ರಿ, ಅಲ್ಲಿ ಡ್ರೋನ್ ಕ್ಯಾಮ್ರಾ ರೊಕ್ಕ ಕೊಡ್ತಾರೆ ಸರ್. ಪದ್ಮಾಸ್ಮ
ಅಲ್ಲ ನಂಬರ್ ಅಲ್ಲದ ಬ್ಯಾರೆ ನಂಬರ್ ನೋಡೋರು ಯಾರ್ದು ಬಿಡೋದು.
ಆ ಡ್ರೋನ್ ಅವಕಾಶ ಮಾಡಿಕೊಡ್ರಿ.
ನಂಬರ್ ಮುಂದೆ ಕಳ್ಸ್ರಿ.
ನಂಬರ್ ಇಲ್ಲ.
ನಡಿಪ, ಬಿಟ್ಟು ಬರ್ರಪ್ಪ.
ಗೈಸ್ ಲೈಕ್ ಮಾಡ್ಕೊರಿ ಪ್ಲೀಸ್.
ಹೋಗ್ಲತ್ತಾಗ ಹೋಗ್ಲಿಕ್ಕೆ
ಯಾ ಅಭಿಷೇಕ ಮ್ಯಾಗ ಹತ್ತಪ್ಪ ನೀನು ಡ್ರೋನ್ ಕ್ಯಾಮ್ರಾ.
ಹಾ, ಹೋಗ್ಲತ್ತಾರೆ. ಮತ್ತೆ ರೊಕ್ಕ ಬಿಟ್ಟಿರ್ತಾರ 3000 ವಜ್ಜೆಗಿರ್ತಾವ ಅವ್ರಿಗೆ. ಬರ್ಲಿ.
ಹತ್ತಿ ಹೋಗೋಣ.
ಬಂದ ನಂಬರ್ ಇಲ್ಲ, ನಂಬರ್ ಇಲ್ಲ, ನಂಬರ್ ಇಲ್ಲ.
ನಂಬರ್ ಇಲ್ಲ.
ನಡುವ ಬಂದ ಅನಾಥ.
ಹಣ ನಡ ಬರಕತ್ತ.
ಬ್ರೋ ವಿಡಿಯೋ ಇಷ್ಟು ನೆಟ್ವರ್ಕ್ ಇಶ್ಯೂ ಐತ್ ಬ್ರೋ.
ಕೈ ಬಿಡ್ರಿ ಮರ, ಕೌಂಟ್ ಆಗಲ್ಲ.
ಕೈ ಬಿಡಲಿ. ಅನಾಥ ಅವನೇ
ಅನಾಥ ಹೋರಿ ಗೈಸ್. ವಿಡಿಯೋ ಇಲ್ಲಿ ನೋಡಿಲ್ಲ, ಒಂದ್ ಸೆಕೆಂಡ್.
ಕೈ ಬಿಡಾಕರಿ ಮತ್ತೆ ಹಾಕೊಂಡ್ ಬರ್ತಾನೆ.
ನೆಟ್ ಸ್ವಲ್ಪ ಹೊತ್ತಷ್ಟೇ ನೆಟ್ವರ್ಕ್ ಇಶ್ಯೂ ಆದಾಗ ವಿಡಿಯೋ ಕ್ಲಿಯರ್ ಬರಲ್ಲ. ಸ್ವಲ್ಪ ಕಂಟಿನ್ಯೂ ನೋಡ್ರಿ, ಅವಾಗ ಅವಾಗ ಮತ್ತೆ ಆಟೋಮೆಟಿಕ್ ಕ್ಲಿಯರ್ ಬರುತ್ತೆ.
ರಾಜ,
201.
ಹೌದು, ಹಿರೇಕಾಂಶಿಯ ರಾಜ
ರಾಜ.
201.
201.
ಹೌದು, ಕಮಿಟಿಯವರು ಹುಷಾರಿ.
ಬರ್ಲಿ. ಕಮಿಟಿಯವ್ರು ಹುಷಾರಿ.
ಹಾ, ಬಣ್ಣ ಬಣ್ಣ 201 ಎಡಕ್ಕೆ ಬಣ್ಣ ಎಡಕ್ಕ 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 ಏನೇನ
ಬಂದ ನಡುವ ಬಂದ ನಡುವ ಬಂದ. ಎಡಕ್ ಹೊಂಟಾನ, ಎಡಕ ಬರಕತ್ತಾನ, ಎಡಕ್ ಹೊಂಟಾನ, ಎಡಕ ಕೈ ಹಾಕ್ಯಾನ.
ರೌಂಡ
ಅದೇ ಆ ರೌಂಡ್,
ರೌಂಡ್
ಆ ರೌಂಡ್.
ಬರ್ಲಿ.